ಏನು ತಂದು ತುರುಕತನವ?
ಅದನ್ನ ಯಪ್ಪ ಛತ್ರಿ ಕೊಡಿ.
ಅಲ್ಲ ಇವನು ಮೊಸರಿ ಲೇ, ಏನು ನಿನ್ನ ಏ ನನ್ನ ಸೌಂದರ್ಯದ ಏ ಸೌಂದರ್ಯದ ಸುಕುಮಾರಿ, ನಿನ್ನ ಕರ್ಕೊಂಡು ಹೋಗಿ ಒಂದ ಒಂದ್ ಸಲ ಮಾಡಿ ಮಾಡಿ ಮುಂದಕ್ಕೆ ತರ್ಬೇಕಂತ ಮಾಡಿದ್ಯಾ.
ಮಾಸ್ತರ ನೀ ಎಲ್ಲ ಎದವತ್ತದ ನಮ್ಮ ಹುಡುಗ.
ಒಯ್ಕೋಬೇಡ ಒಯ್ಕೋಬೇಡ, ಅವ್ರ ನಗುದು ಚಲೋತ ಕಾಣೋಲ್ದೇ ನಿನಗ.
ಸುಲಭದಾಗ ಯಾರ ಗಂಡಸರದನ್ನ ಬರ್ರಿ, ಇವ ನಂದು ಹೊಡಿತೇನಂತ ಬರ್ರಿ. ಓ ಬಾಲೆ ಏನ್ ಹೊಡಿತಾನೆ ಇವ, ಇವ ನನ್ ರೇಪ್ ಮಾಡಕತ್ತಾನ ಇವ. ಬರ್ರಿ ಯಾರ ಗಂಡಸರು ಬರ್ರಿ.
ಇಲ್ಲಿ ಯಾರ ನೋಡಿದಾರ ನಾ ರೇಪ್ ಮಾಡಕತ್ತೆ, ಏನ್ ಈಗಿನ ನನ್ನ ರೇಪ್ ಮಾಡಕತ್ತಾಳ ಗೊತ್ತಾಗಲ್ದು ನನಗೂ.
ಇವ ನನ್ನ ದೋಸ
ಏ ಸೌಂದರ್ಯದ ಸುಕುಮಾರಿ, ನಿನ್ನ ಕರ್ಕೊಂಡು ಹೋಗಿ ಒಂದ ಒಂದ್ ಸಲ ಒಂದ ಒಂದ್ ಸಲ ಅಂದ್ರ ಹೊಡದ ಹೊಡೆದ ಮುಂದಕ್ಕೆ ತರ್ಬೇಕಂತ ಮಾಡಿದ್ದೆ.
ನೋಡ, ನೀ ಒಳ್ಳಮಳ ಹೊಳ್ಳಮಳ ಹೊಡ್ಯಾವ ಹೊಡ್ಯಾವ ಮುಂದಕ್ ತರವ ಅಂದೆ ಅಂದ್ರ ನಿಂದ ಮುಂದಕ್ಕ ಹಿಂದಕ್ಕ ಜಿಗ್ತರಬೇಕು. ಹಂಗಿರ್ತೀನಿ. ಯಾಕಲ ಏನಂತತಿ ನಿನ್ನ ಮೈಲೇ?
ಮೈ ಒಂಥರ ಚುಟು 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 ಅನ್ನಕತ್ತೈತ. ಏ ಸೋಮನೇಂದ್ರ, ಏ ಹುಡುಗಿ, ಮುಂದಕ್ಕೆ ತರುದಂದ್ರ ನಿನ್ ಹೊಟ್ಟಿನಲ್ಲ, ನಾ ನಿರ್ದೇಶನ ಮಾಡೋ ಸಿನಿಮಾದಾಗ ಹೀರೋಯಿನಿ ಮಾಡಿಕೇಸಿಂದ ನಿನ್ನ ನಂಬರ್ ಒನ್ ಮಾಡ್ಬೇಕಂತ ಮಾಡೀನಿ.
ಹಾ ಅದೇನು ಸುಮ್ಮನೆ. ಹಾ ಹಾ ಯವ್ವ ಯವ್ವ ಯವ್ವ, ನೀವು ಸಿನಿಮಾದವ್ರ? ಅಯ್ಯೋ, ನಾ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ, ತಪ್ಪಾತು.
ಹೌದ್ರಿ. ಏ ಸೌಂದರ್ಯದ ಸುಕುಮಾರಿ, ನಿಮ್ಮಂತ ಸುಂದರವಾದ ಹುಡುಗಿಯರ್ ಕ್ಯಾಕರ್ಸಿ ಉಗಿರಿ ಕಾಲನ ಕಾಲ ಮರಿ ತಗೊಂಡು ನೆತ್ತಿ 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 ಹೊಡೆದ್ರು ಪರವಾಗಿಲ್ಲ, ಆದ್ರ ನಿಮ್ ಹೇಳಿ ಸೊಂಟ ಹಿಡ್ಕೊಂಡು ಒಮ್ಮೆ ಗಿಚ್ಚಿ ಗಿಲಿಗಿಲಿ ಅಂತ ಪ್ರೀತಿ ಮಾಡಿ ಮುದ್ದಾಡ್ಬೇಕನ್ಸತ್ರಿ.
ಹಾ ಹಾ ಅಯ್ಯಯ್ಯೋ, ನಾ ಯಾಕೆ ಬೇಡ ಅಂದಲ್ರಿ, ಮೊದಲ ತಂಡಿ ಸೀಸನ್. ಹಾ ಯಪ್ಪ, ಅವನಿಗಿನ್ನ ನಿಂದ ಎದ್ದೈತ್ ನೋಡಿ ಇಲ್ಲಿ, ಅದ ಅಂತೀನಿ.
ತಂಡ ಐತಲ್ಲ ಹೇಳೋದು ಅದು ಎಲ್ಲಾರ್ದು.
ಇರ್ಲಿ, ನಿಂದ ಮೇನ ನಿಂದ ಮೇನ ಅವ್ರದ್ದು ನಡಿತೈತ್ ನಮಗ.
ನಂದು ಆಗ ಎದ್ದದ ಮಾತು ಮೂರು ತಿಂಗಳಾದ ನಾಕತ್ತೀನಿ ನನ್ನ ಸಲುವಾಗಿ.
ಅಯ್ಯೋ ಇರ್ಲಿಯಪ್ಪ, ಎಷ್ಟ
ಅದು ಬ್ಯಾರೆದಕ್ಕೆ ಮೈಗ ಮನಸ್ಸಾಗಿತ್ತು, ಆದ್ರೆ ಏನ್ ಮಾಡೋದು, ಮಿಸ್ ಆಗಿ ನೀ ಬಂದೆ.
ಅಯ್ಯೋ ಕೈ ಕೊಟ್ಲ ಮಾಮ, ತಲೆ ಕೆಡಿಸ್ಕೋಬೇಡ, ನಿಮ್ಮಂತವ್ರಿಗೆ ಮಿಯ ಕಲಿಪದವ
ಹಂಗ ಅದಕ್ಕಾಗಿ ನಮ್ ಜಾನಿ ಸಿನ್ಸದಾನ
ಅವ ನಿಮ್ಮ ಅಣ್ಣ, ಈಕಿ ನಮ್ಮ ಅಕ್ಕ.
ಎಲ್ಲ ಅವ ನಮ್ಮ ಕಾಕ ಆಗಿ ನಿಮ್ ಚಿಗವ್ವ.
ಹಂಗಂದೆ ಆತು ಬಿಡ ಹಂಗಾರ. ಒಟ್ಟು ನೀ ಏನ್ ಮಾಡ್ತೀವ ನನಗೆ ಗೊತ್ತಿಲ್ಲ, ನೀ ಹೆಂಗಾರ ಮಾಡು ಹಿಂಗಾರ ಮಾಡು, ಒಟ್ಟು ನೀ ಮಾಡು ಮಾಡಿ ಒಟ್ಟು ನಾನು ಯಾವಾಗ ಮುಂದೆ ಕೂತ್ಕೊಂಡು ಬಾ.
ನಾ ಎಲ್ಲ ತರಾಕ ರೆಡಿನೇ ಅದೇನೆ, ನೀ ಹಿಂಗೆಲ್ಲ ಮಾತಾಡ್ಬಾರ್ದು. ಯಾಕಂದ್ರ ನಮ್ಮ ತಳವಾರ ಶಾಂತ ಅಮ್ಮಗ, ಮತ್ತ ಕಡ್ಲಿ ಮಟ್ಟಿ ನೀಲೋ ಅಮ್ಮಗ, ನಮ್ಮ ತಳವಾರ ಹನುಮ ಎಲ್ಲರಿಗೆ ನಾನಾ ಮಾಡಿ ಮುಂದಕ್ಕೆ ತಂದೀನಿ.
ಹ್ಮ್
ಇನ್ನು ನಿನ್ನಂತ ಸುಂದರವಾದ ಹುಡುಗಿ ನನ್ನ ಕೈಯ ಸಿಕ್ಕಳಂದ್ರ ಮುಂದಕ್ಕೆ ತರದ ಇರ್ತಾನ ನಾನು.
ಯವ್ವ ನೀ ಹೆಂಗಾರ ಮಾಡು, ಒಟ್ಟು ಅವ್ರನ್ನೆಲ್ಲ ಹೆಂಗ ಮಾಡಿ ಮುಂದಕ್ಕೆ ತಂದಿಯಲ್ಲ ಹೆಸರು, ಹಂಗ ಹೆಸರು ಒಟ್ಟು ನೀನು ನನ್ನ ಮುಂದಕ್ಕೆ ತುಂಬ.
ಹಾ
ಯಾಕಂದ್ರೆ ಯಾವಾಗ ನಾ ಮುಂದಕ್ಕೂ ಬಂದೇನು ಯಾವಾಗಿಲ್ಲೋ ಅನ್ಸಕತ್ತೈತಿ.
ಬಂದು ನೋಡ, ಒಂದ ಬರೀ ಮೂರ ದಿನದಾಗ ನೀನು ಮುಂದಕ್ಕೆ ತರ್ಲಿಕ್ಕೆ ಕೇಳ.
ಹಾ.
ಅಂದಂಗ ನಿನ್ನ ಹೆಸರು ಏನ್ಲಿ?
ನನ್ನ ಹೆಸರು ರಂಗಿ.
ಆಹಾ, ನಿಂದ ಬಾಳ ದೊಡ್ಡದೈತೆ ಬಿಡ ರಂಗಿ.
ಹಾ, ಯಾಕಂತೇನ್?
It is beautiful ನೋನೆ
ಅಲ್ಲ ಅಲ್ಲ ತಡಿ, ಏನೈತೆ ನಂದು?
ರಂಗಿ, ಬಾಳ ದೊಡ್ಡದೈತೆ ಅಂದೆ.
ಹ್ಮ್ ಯವ್ವ, ಇನ್ನಿಂದ ಭಾಳ ಸಣ್ಣದೈತನ?
ಸಂದ ಐತ್ ನಂದು.
ಕೆಲ್ ಕೆಲಸ ಆಗೋಲ್ಲ ಹಂಗಾರ.
ನಾ ಹೇಳಿದ್ದು ಕ್ಯಾಮರಾ ಸಾಂದ್ ಇದ್ರು ಬಾಳ ಜಿಗಟ್ ಐತದ.
ಆಗತ್ತ ಏನ್ ಏನ
ಕ್ಯಾಮರಾದ ಹೇಳಕತ್ತೀನಿ.
ನೀ ಹಂಗಾರ ಅನ್ನು, ನೀ ಎದಿ ಹೊಡಿಸಿಟ್ಟಿ ಯಪ್ಪ ನನಗ.
ಹಾ, ಎದಿ ಹೊಡ್ಸಂಗಿಲ್ಲ ನೀ ನೀ ಎದಿ ಹೊಡ್ಸಕೇನ?
ಹ್ಮ್ ಹೋಲ್ ಬಿಡು. ಅಂದಂಗ ಏ ತಡ್ರಿ, ನೀವು ಫಿಲ್ಮ್ ತೆಗಿಯಾಕತ್ತೀರಲ್ಲ, ಮತ್ತ ಅದು ಯಾವ ಫಿಲ್ಮು, ಅದ್ರ ಹೆಸರೇನು?
ಹಾ, ಆ ಸಿನಿಮಾದ ಹೆಸರು ಬೇಕಾಗಿತ್ತು ನನಗೂ. ತೊಡೆ ಏರಿದ ಮಿಡಿ ನಾಗರ.
ತಡಿ ತಡಿ, ಅಲ್ಲೇ ಯಾಕೆ ಇರ್ತದ?
ಅದಕ್ಕೆ ಬ್ಯಾರೆ ಕಡೆ ಜಗನೇ ಇಲ್ಲ, ತಮಗೆ ಎಲ್ಲಿ ಮನ್ಸಿಗೆ ಬರ್ತದ ಅಲ್ಲಿ ಇರುದ ಅದ.
ಹೌದಾ? ಆತಂಗಾರ ಮೂರು ಗಂಟೆ ತನಕ ಎಟ್ಟು ಹೇಳ್ತದ ಅದು ನೋಡ್ತೀನಿ ನಾನು.
ಆ ಸಿನಿಮಾದ ಅಷ್ಟೇ. ಎಲ್ಲಾರು ಸಿನಿಮಾ ಮಾಡಿದ್ರೆ ಐ ಮೂರು ಮೂರು ತಾಸು ಮಾಡಿರ್ತಾರ.
ಹಾ,
ಆದ್ರೆ ನಮ್ಮ ಸಿನಿಮಾ ಬರೀ ಐದು ನಿಮಿಷ, ಮೂರು ನಿಮಿಷ ಅಷ್ಟ.
ಹಂಗಂದಿ?
ಇವು ಎಲ್ಲಿ ಓಪನ್ ಆಗೋದಿಲ್ಲ, ಮತ್ತ ಕ್ರೋಮದಾಗ ಅಷ್ಟೇ ಓಪನ್ ಆಕಾವ.
ಏ
ಯಾಕಂದ್ರೆ ಇಲ್ಲಿ ನಮ್ಮ ಅಣ್ಣತಮ್ಮ ಇಲ್ಲಿ ನಮ್ಮ ಅಣ್ಣತಮ್ಮರದಾರ ಎಲ್ಲರಿಗೂ ಅರ್ಥ ಆಗತ್ತಾರ, ಸಬ್ಸ್ಕ್ರೈಬರ್ ಅದಾರ.
ಗೊತ್ತಾಗಿತ್ತ ನನಗ. ಏ ಏ ಎಲ್ಲಿ ಕೇಳಪ್ಪ, ನೀ ಬರಗೆಟ್ಟಿ ಅಂತ ಗೊತ್ತಿತ್ತು, ಆದ್ರೆ ಈ ಪರಿ ಬರಗೆಟ್ಟಿ ಅಂತ ನಿಜವಾಗ್ಲೂ ನಂಗೆ ಗೊತ್ತ ಊರಿಗೆ ಗೊತ್ತಾತ ನನಗ.
ಅದಕ್ಕೆ ಬರಗೆಟ್ಟಾಗ ಊರ್ ಮೂರು ಬಿಟ್ಟವ, ಊರಿಗೆ ದೊಡ್ಡವ.
ನಿಂದ ಬಂದು ನೋಡಿದ ಕೂಡಲೇ ಗೊತ್ತಾತ ಇವ ಮಿಕ್ಕಿದವನ ಅಂತೇಳಿ. ಏ ಬಾಳ್ ಮಸ್ತ್ ಐತಿ, ಬಾಳ್ ಮಸ್ತ್ ಐತ್ರಿ ನಿಮ್ಮ ಪಿಕ್ಚರ್ ಹೆಸರು.
ತಿಳ್ಕೊಂಡಿಲ್ಲ ಆಟ ಸಾಕ. ಹೌದ ನನ್ನ ಸೌಂದರ್ಯ ಸುಕುಮಾರಿ, ಇನ್ನು ಮುಂದೆ ನಾ ನಿರ್ದೇಶನ ಮಾಡು ಎಲ್ಲಾ ಸಿನಿಮಾಕ ನೀನೇ ನಾಯಕಿ.
ಕ್ಯಾಮ್ರಾ ಅಲ್ಲ ಮರ, ಪಿಕ್ಚರ್ ಹೆಸರು. ಹಾ,
ಬೇಗ ಬಂದು ಕೊಡು ಒಂದು ಲಚ್ಚ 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 ಒಂದು ಕಿಸನ.
ನಾನ್ ನಾಯಿ ನಾಯಿ ಮಾಡ್ತೇನೆ, ನೀವು ಲೊಚ್ಚ ಲೊಚ್ಚ ನೆಕ್ಕಾಕ.
ಏನ್ ನೀ ನಾಯಿ ಅಂದ್ರ ನಾವು ನಾಯಿನಲ್ಲ, ಬಾಳ ಆದ್ರ ನೀ ಎಣ್ಣ ಆಗಿರ್ಬೇಕು, ನಾ ಗಣ್ಣ ಆಗಿರ್ಬೇಕು.
ಹಾ ದೋಸ್ತ, ಇಲ್ಲಿ ಕೇಳ್ಕೊ, ನಾನು ಜುಲಿ ನಾಯಿ, ಬೆದ ನಾಯಿ ಇದು
ಬೆದಿನ ಬೆದಿನಾಯಿ ದುಂಡಿನಾಯಿ ಅಂದ್ರೆ ಎರಡಕ್ಕೂ ಒಂದು ಹತ್ತದ ಗಂಡನಾಯಿನ.
ಏನ
ಆದ್ರೆ ಎಣ್ಣಾಯಿ ಒಂದ್ ಇದ್ರ ಗಂಡ ಎಂಟದ್ ಬೆನ್ನ ಹತ್ತಿರ್ತಾವ.
ಏ ಅದಕ್ಕ ಅಂತಾರೆ ಅಪ್ಪ, ಗೊತ್ತೈತಿ ನೀವ್ ಎಟ್ಟ ಬೆನ್ನಟ್ರ ಅದಕ್ಕಲೇ ಒಂತುಟ್ಲ ಉಳ್ಳೋದಿರ್ಲಿ ನಿಮ್ಮವ್ರಲೇ ಉರ್ಬೀಜ
ಏನೈತ, ಮೊದಲಿನ ಕಾಲದಾಗ ನೂರ್ ನೂರ್ ವರ್ಷ ಬದುಕ್ತಿದ್ರತ್ತ, ಈಗ ನಾವು ಐವತ್ತು ವರ್ಷ ಬದುಕೋದ ಹೆಚ್ಚಿಗೆ ಐತ.
ಆತ ಕಾಕ
ಇದ್ದ ಇದ್ದದಾಗ ಸುಖದಿಂದ ನಗನಗತ ಬಾಳ್ಬೇಕಟ್ಟ.
ಗೊತ್ತಾತಿವ ಅಲ್ಲ, ಗೊತ್ತಾತಿವ ನಡ್ಬರ್ಕ ಹೋಗ್ತಾನಿವ.
ಏನಿಲ್ಲ, ಬಂದಿದ್ದೆಲ್ಲ ಮಜಾ ಮಾಡಿ ಕೈ ಬಿಡೋದು. ರಿಂಗ ರಿಂಗ ಕಿವಿ.